ನಮಸ್ಕಾರ ವೀಕ್ಷಕರೇ, ಇಂದು ಲಕ್ಷ್ಮೀ ರಹಸ್ಯಗಳು ಸರಣಿಯ ಮೊದಲ ಅಧ್ಯಾಯ ಹಣದ ಸಮಸ್ಯೆಯ ಹಿಂದಿನ ಕರ್ಮದ ರಹಸ್ಯದ ಬಗ್ಗೆ ತಿಳಿದುಕೊಳ್ಳೋಣ. ನಿಮ್ಮ ಜೀವನದಲ್ಲಿ ಹಣ ಬಂದ್ರೂ ಉಳಿತಿಲ್ವೇ? ಎಷ್ಟು ಪ್ರಯತ್ನ ಪಟ್ಟರೂ ಸಮೃದ್ಧಿ ಶಾಶ್ವತವಾಗುತ್ತಿಲ್ವೆಂದು ಅನಿಸ್ತಿದ್ಯಾ? ಅದಕ್ಕೆ ಕಾರಣ ಕೇವಲ ಅದೃಷ್ಟವಲ್ಲ, ಅದು ಕರ್ಮದ ಬಲವೂ ಆಗಿರಬಹುದು. ಇಂದು ನಾವು ನೋಡೋಣ ಹಣದ ಸಮಸ್ಯೆಯ ಹಿಂದಿನ ಕರ್ಮದ ರಹಸ್ಯ ಮತ್ತು ಅದರ ಪರಿಹಾರದ ಋಣಮೋಚನ ಮಂತ್ರಗಳ ಬಗ್ಗೆ. ವೇದಗಳ ಪ್ರಕಾರ ಪ್ರತಿಯೊಂದು ಕ್ರಿಯೆಗೆ ಪ್ರತಿಫಲವಿದೆ. ಇದು ಕರ್ಮದ ನಿಯಮ. ಹಣಕ್ಕೂ ಕರ್ಮದ ಶಕ್ತಿ ಇದೆ. ನಾವು ಧರ್ಮಪರವಾಗಿ ಸಂಪಾದಿಸಿದಾಗ ಹಣ ಶುದ್ಧ ಶಕ್ತಿಯಾಗಿ ನಮ್ಮ ಜೀವನಕ್ಕೆ ಹರಿದು ಬರುತ್ತದೆ. ಆದರೆ ಮೋಸ, ಅಹಂಕಾರ ಅಥವಾ ಕೃತಜ್ಞತೆಯ ಕೊರತೆ ಇದ್ರೆ ಆ ಹಣ ಕೇವಲ ಕ್ಷಣಿಕವಾಗಿರುತ್ತೆ. ಅದು ಬರ್ತದೆ, ಆದರೆ ಉಳಿಯೋದಿಲ್ಲ. ಇದನ್ನೇ ಧನಕರ್ಮ ಅಥವಾ ಋಣಕರ್ಮ ಎಂದು ಕರೆಯುತ್ತಾರೆ. ಋಣ ಎಂದರೆ ಕೇವಲ ಸಾಲವಲ್ಲ, ಅದು ಪೂರಕವಾಗದ ಕೃತಜ್ಞತೆ, ಪೂರೈಸದ ವಾಗ್ದಾನ ಅಥವಾ ತಪ್ಪಾದ ದಾನವೂ ಆಗಿರಬಹುದು. ಈ ರೀತಿಯ ಕರ್ಮಗಳು ನಮ್ಮ ಆರ್ಥಿಕ ಶಕ್ತಿಯನ್ನು ಕುಂಠಿತಗೊಳಿಸುತ್ತವೆ. ಕರ್ಮಗಳಿಂದ ಬಂದಂಥ ಋಣಗಳ ಬಂಧನದಿಂದ ಮುಕ್ತರಾಗಲು ದೇವಾಲಯಗಳಲ್ಲಿ ಪ್ರಾಚೀನ ಕಾಲದಿಂದಲೇ ಋಣಮೋಚನ ಮಂತ್ರವನ್ನು ಉಪದೇಶಿಸಿದ್ದಾರೆ. ಈ ಮಂತ್ರವನ್ನು ಮಂಗಳವಾರ ಅಥವಾ ಅಮಾವಾಸ್ಯೆಯಂದು ಕನಿಷ್ಠ 11 ಬಾರಿ ಪಠಿಸುವುದು ಅತ್ಯಂತ ಫಲಪ್ರದ. ಮಂತ್ರ: ಓಂ ನಮೋ ಭಗವತೆ ಋಣ ವಿಮೋಚನಾಯ ನಮಃ. ಈ ಮಂತ್ರದ ಅರ್ಥ: ಓ ಭಗವಂತನೇ, ನನ್ನ ಹಳೆಯ ಋಣಗಳು, ಕರ್ಮ ಬಂಧನ ಮತ್ತು ಹಣದ ಅಡಚಣೆಯನ್ನು ನೀ ಶುದ್ಧಗೊಳಿಸು. ಈ ಮಂತ್ರವನ್ನ ಭಕ್ತಿಯಿಂದ, ಶಾಂತ ಮನಸ್ಸಿನಿಂದ ನೇರವಾಗಿ ಉಸಿರಾಟದ ಸೌಂದರ್ಯದಲ್ಲಿ ಪಠಿಸಿದರೆ ಅದು ಕರ್ಮದ ಅಸ್ತಿತ್ವದಲ್ಲಿಯೇ ಬದಲಾವಣೆ ತರಬಲ್ಲದು. ಮಂತ್ರದೊಂದಿಗೆ ದೀಪದಾನ ಅಥವಾ ಅನ್ನದಾನ ಮಾಡಿದ್ರೆ ಅದರ ಶಕ್ತಿ ಹಲವು ಪಟ್ಟು ಹೆಚ್ಚಾಗ್ತದೆ. ಪ್ರತಿ ಬಾರಿ ನೀವು ಹಣ ಖರ್ಚು ಮಾಡುವಾಗ ಅಥವಾ ಪಡೆಯುವಾಗ ಧನ್ಯವಾದ ಎಂಬ ಒಂದು ಶಬ್ದವನ್ನು ಮನಸ್ಸಿನಲ್ಲಿ ಹೇಳಿ. ಇದು ಕೃತಜ್ಞತೆಯ ಶಕ್ತಿಯನ್ನು ಜಾಗೃತಗೊಳಿಸುತ್ತದೆ ಮತ್ತು ಕರ್ಮದ ಸಮತೋಲನವನ್ನು ಪುನಃ ಸ್ಥಾಪಿಸುತ್ತದೆ. ಮನೆಯಲ್ಲಿ ಪ್ರತಿ ಮಂಗಳವಾರ ಸಂಜೆ ಒಂದು ದೀಪ ಬೆಳಗಿಸಿ ಋಣ ವಿಮೋಚನಾಯ ನಮಃ ಎಂದು ಜಪಿಸಿ. ಅದು ನಿಮ್ಮ ಜೀವನದ ಆರ್ಥಿಕ ಶಕ್ತಿಯನ್ನು ಶುದ್ಧಗೊಳಿಸುವ ಅತ್ಯಂತ ಸರಳ ಆದರೆ ಪ್ರಬಲವಾದ ವಿಧಾನ. ಹಣದ ಕರ್ಮ ಶುದ್ಧವಾದಾಗ ಲಕ್ಷ್ಮಿಯ ಕೃಪೆ ಸಹಜವಾಗಿ ನಿಮ್ಮ ಮನೆಯಲ್ಲಿ ನೆಲೆಸುತ್ತದೆ. ಸಮೃದ್ಧಿ, ಶಾಂತಿ ಮತ್ತು ಭಕ್ತಿ ಇವುಗಳೇ ಲಕ್ಷ್ಮಿಯ ನಿಜವಾದ ರೂಪ. ಮುಂದಿನ ಭಾಗದಲ್ಲಿ ನೋಡೋಣ ಭಾವನೆಯ ಶಕ್ತಿ ಮತ್ತು ಲಕ್ಷ್ಮಿಯ ಕೃಪೆ. ಅಂದ್ರೆ ನಮ್ಮ ಭಾವನೆಗಳು ದೇವಿಯ ಶಕ್ತಿಯನ್ನು ಹೇಗೆ ಆಕರ್ಷಿಸುತ್ತವೆ ಎಂಬ ರಹಸ್ಯ. ಶ್ರೀ ಮಹಾಲಕ್ಷ್ಮಿಯ ಕೃಪೆ ಸದಾ ನಿಮ್ಮೊಡನೆ ಇರಲಿ.